ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನಿರ್ಮಲ ಮಾಡುವಂಥ ನಮಸ್ಕಾರಗಳು. ಇವತ್ತಿನ ದಿನ ಆರೋಗ್ಯದ ಬಗ್ಗೆ ನಾವು ಕಿವಿಯ ಬಗ್ಗೆ ಕೆಲವು ವಿವರಗಳನ್ನು ನಾವು ತಿಳಿದುಕೊಳ್ಳೋಣ. ಕಿವಿ ಅಂತಂದರೆ ಇದು ಪ್ರಮುಖ ಪಾತ್ರವನ್ನು ವಹಿಸುವಂಥದ್ದು. ಈ ಕಿವಿಗಳು ಇಲ್ಲದೆ ಹೋದರೆ ನಮಗೆ ಬಹಳ ಕಷ್ಟವಾದಂಥ ಒಂದು ಪರಿಸ್ಥಿತಿ. ಈ ಕಿವಿಗಳು ಅತಿ ತೆಳುವಾದ ಪದರವನ್ನು ಒಳಗೊಂಡಿರುತ್ತದೆ. ಇವು ಏನು ಮಾಡ್ತಾವಂತಂದರೆ ಸುತ್ತಲೂ ಈ ಧ್ವನಿಗಳನ್ನು ಕೇಳಲು ಸಹಾಯ ಮಾಡುತ್ತವೆ. ಈ ಧ್ವನಿಯಿಂದ ಆ ಒಂದು ಭಾಷೆಯನ್ನು ನಾವು ಸಹಕರಿಸಲು ಸರಿಯಾದ ಸಮಯಕ್ಕೆ ನಿರ್ದಿಷ್ಟವಾದ ಕೆಲಸವನ್ನು ಮಾಡಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಮತ್ತು ಈ ಕಿವಿ ತುಂಬ ಒಳ ಕಿವಿಯು ತುಂಬ ತೆಳುವಾದ ಪದರದಿಂದ ಕೂಡಿದೆ. ಈ ಒಂದು ಕಿವಿ ಪರದೆ ಅತಿ ಸೂಕ್ಷ್ಮವಾದದ್ದು. ಈ ಒಂದು ಕಿವುಡುತನ ಒಂದು ವೇಳೆ ಬರಬೇಕಾದ ಬ ಕಿವುಡುತನ ಒಂದು ವೇಳೆ ಬರಬಾರ್ದು ಅಂತಂದರೆ ನಾವು ಈ ಕಿವಿಯನ್ನು ಅತಿ ಸೂಕ್ಷ್ಮವಾಗಿ ಜಾಗರೂಕವಾಗಿ ನಾವು ಬಳಸ್ತಕ್ಕಂತಾಗಿದೆ. ಮತ್ತು ಏನಾದರೂ ನಾವು ಸೀನುವಾಗ ಮತ್ತು ಚೂಪಾದ ವಸ್ತುಗಳನ್ನು ನಾವು ಕಿವಿನಲ್ಲಿ ನಾವು ಇಡದ ಹಾಗೆ ಸೂಕ್ಷ್ಮವಾಗಿ ನಾವು ಬಳಸಬೇಕಾಗ್ತದೆ. ಮತ್ತು ಕಿವಿ ತೊಂದರೆ ಒಂದು ವೇಳೆ ಇದ್ದರೆ <clears throat> ನೀವು ಡೈರೆಕ್ಟಾಗಿ ವೈದ್ಯರ ಬಳಿಗೆ ಹೋಗಿ ಸಂಪರ್ಕಿಸಬಹುದು. ಮತ್ತು ಕಿವಿಗಳು ಯಾವಾಗಲೂ ಸಕಾಲಕ್ಕೆ ಕೇಳುವ ಸಾಧನಗಳನ್ನು ಹೊಂದುವುದು ಉತ್ತಮ. ಒಂದು ವೇಳೆ ವೈದ್ಯರು ಕೊಡುವಂಥ ಸಲಹೆಗಳನ್ನು ಬಳಸುವುದು ಉತ್ತಮ. ಯಾವಾಗಲೂ ಕಿವಿ ಸಂರಕ್ಷಣೆ ಮಾಡ್ಕೋಬೇಕಂದ್ರೆ ಕೆಲವು ವಿಚಾರಗಳು ಯಾವುದಂತಂದರೆ, ಯಾವಾಗಲೂ ಕಿವಿಗಳನ್ನು ಏನು ಮಾಡಬೇಕಂದ್ರೆ ನಾವು ಸ್ವಚ್ಛವಾಗಿಡಬೇಕು. ಮತ್ತು ಕಿವಿಗಳಲ್ಲಿ ಯಾವುದೇ ರೀತಿಯ ಎಣ್ಣೆಯನ್ನು ನಾವು ಹಾಕಬಾರ್ದು. ಮತ್ತು ಕಿವಿಗಳನ್ನು ಸ್ವಚ್ಛಗೊಳಿಸಲು ಕಡ್ಡಿ ಮತ್ತಿತರೆ ಚೂಪಾದ ವಸ್ತುಗಳನ್ನು ಕೂಡ ನಾವು ಬಳಸಬಾರ್ದು. ಮತ್ತು ಜೋರಾದ ಧ್ವನಿ ಕಿವಿಗೆ ಬೀಳದಂತೆ ಅಥವಾ ಕೈಗಳಿಂದ ಇಲ್ಲವೇ ಹತ್ತಿಯಿಂದ ನಾವೇನು ಮಾಡಬೇಕಂದ್ರೆ ಅದನ್ನು ಮುಚ್ಚಬೇಕು. ಮತ್ತು ಅಬ್ಬರದ ಸಂಗೀತ ಕೂಡ ಕೇಳಬಾರ್ದು. ಕಿವಿಗಳು ಏನಾಗುತ್ತವೆ, ಹಾನಿಗೊಳಗಾಗುತ್ತವೆ. ಮತ್ತು ಹೊಡೆತ ಮತ್ತು ಗಾಯಗಳಾಗದಂತೆ ಕಿವಿಗಳನ್ನು ಕೂಡ ಕಾಪಾಡಿಕೊಳ್ಳಿ. ಮತ್ತು ನೀವು ಯಾರನ್ನಾದರೂ ಅಪ್ಪಿತಪ್ಪಿ ಕಿವಿ ಮೇಲೆ ಒಂದು ವೇಳೆ ಹೊಡಿದಾದರೆ ನೀವು ಭಾಳ ಎಚ್ಚರವಾಗಿದ್ದು ಕಿವಿ ಮೇಲೆ ಹೊಡಿದೇ ಇದ್ದ ಹಾಗೆ ನೀವು ಸ್ವಲ್ಪ ಯೋಚಿಸತಕ್ಕದ್ದು. ಈಗ ಈ ಕಿವಿಗಳ ಬಗ್ಗೆ ನಾವು ಇಷ್ಟು ತನಕ ಕೇಳಿದ್ವಿ. ಈ ಕಿವಿಗಳು ನಮ್ಮ ಜೀವಿತದಲ್ಲಿ ನಾವು ಈ ಕಿವಿಗಳ ಮೂಲಕ ಅನೇಕವಾದಂಥ ಕೆಟ್ಟ ವಾರ್ತೆಗಳನ್ನು, ಅಶುಭ ವಾರ್ತೆಗಳನ್ನು ನಾವು ಕೇಳ್ತಾ ಇರ್ತೇವೆ. ಹ್ಞೂ ನಾವೇನು ಮಾಡಬೇಕಂದ್ರೆ ಒಳ್ಳೆಯ ವಾರ್ತೆಗಳನ್ನು ನಾವು ಕೇಳ್ಕೊಳ್ಬೇಕು. ಕೆಲವು ವ್ಯಕ್ತಿಗಳ ಮೂಲಕ ಏನಂತಂದರೆ, ಈ ಕಿವಿ ಕೇಳೋದರ ಮೂಲಕ ಕೆಲವು ಕಿವಿಗಳು ತೀಟೆ ಕಿವಿಗಳು ಅಂತ ಇರ್ತಾವೆ. ಈ ಕಿವಿಯಲ್ಲಿ ಏನಾದರೂ ಒಂದು ವಾರ್ತೆ ಕೇಳ್ತಾನೇ ಇರಬೇಕು. ಕೇಳಿಬಿಟ್ಟು ಅವ್ರು ಇನ್ನೊಬ್ಬರಿಗೆ ಅದನ್ನು ಬೆಂಕಿ ಹಚ್ಚುವಂಥ ಕೆಲಸ, ಬೆಂಕಿ ಹಚ್ಚುವಂಥ ಕೆಲಸ. ಕಾರಣ ಏನಂತಂದರೆ, ನಮ್ಮ ಕಿವಿಯಿಂದ ಎಷ್ಟೋ ಕುಟುಂಬಗಳು ಹಾಳಾಗಿದ್ದುಂಟು, ಎಷ್ಟೋ ಕುಟುಂಬಗಳು ಬಲಪಡಿಸಿದ್ದುಂಟು, ಸಹಾಯವಾದದ್ದುಂಟು. ಮತ್ತು ಈ ರೀತಿ ಒಳ್ಳೆಯದು ಮತ್ತು ಕೆಟ್ಟದು ಎರಡೂ ಕೂಡ ಈ ಕಿವಿಗಳಿಂದ ಆಗಿದೆ. ಆದಷ್ಟು ಬೇರೆಯವರ ಮಾತುಗಳು, ಕೆಟ್ಟವಾದಂಥ ಮಾತುಗಳನ್ನು, ಚಾಡಿ ಮಾತುಗಳು ಮತ್ತು ಕುಟುಂಬವನ್ನು ಬೇರ್ಪಡಿಸುವಂಥ ಮಾತು, ಸ್ನೇಹಿತರನ್ನು ಬೇರ್ಪಡಿಸುವಂಥ ಮಾತು, ಹಣವನ್ನು ದುಂದುವೆಚ್ಚ ಮಾಡುವಂಥ ಮಾತು, ಈ ರೀತಿಯ ಒಂದು ಯಾರಾದರೂ ಸ್ನೇಹಿತರು ಅವರು ಚೆನ್ನಾಗಿದ್ರು ಅಂತ ಅಂದ್ಕೊಳ್ರಿ, ಆ ಒಂದು ಸ್ನೇಹಿತರನ್ನು ಬೇರ್ಪಡಿಸುವುದು. ಗಂಡ ಹೆಂಡರ ಕುಟುಂಬಗಳನ್ನು ಎಷ್ಟೋ ಅವ್ರು ಚೆನ್ನಾಗಿರ್ತಾರೆ, ಆದರೆ ಅವರ ಮಧ್ಯದಲ್ಲಿ ಏನೋ ಒಂದು ಕಡ್ಡಿ ಪುಡಿ ಥರ, ಕಡ್ಡಿ ಕಡ್ಡಿ ಬೆಂಕಿ ಕಡ್ಡಿ ಥರ ಗೀಚಾಕಿ ಏನು ಮಾಡ್ತಾರೆ ಅಂತಂದರೆ ಅವರ ಕುಟುಂಬವನ್ನೇ ಸತ್ಯ ಸರ್ವನಾಶ. ಒಂದು ವೇಳೆ ನೀವು ನೋಡಿದರೂ ಕೂಡ ನೀವು ಅದನ್ನು ಹೇಳದೆ ಆ ಕುಟುಂಬವನ್ನು ಕಾಪಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರಿ. ಈ ದಿನ ಎಷ್ಟೋ ಕೇಸ್ಗಳು ಡೈವರ್ಸ್ ಕೇಸ್ಗಳಾಗಿದ್ದಾವೆ. ಯಾಕೆ ಅಂತಂದರೆ ಈ ಕಿವಿ ಮೂಲಕನೇ. ಈ ಕಿವಿ ಒಂದು ವೇಳೆ ಕಣ್ಣು ಒಂದು ವೇಳೆ ಗ್ರಹಿಸದೆ ಹೋದರೂ ಕೂಡ, ಕಣ್ಣು ನೋಡದೆ ಹೋದರೂ ಕೂಡ ಈ ಕಿವಿ ಏನಾಗುತ್ತೆ ಗೊತ್ತಾ? ಇದು ಯಾವುದೇ ಆಗಲಿ ಸ ಅದು ಒಳ್ಳೆಯದ ಕೆಟ್ಟದ ಅನ್ನೋದು ವಿವೇಚನೆ ಮಾಡ್ದೇ ಏನಾಗುತ್ತೆ ಅಂತಂದರೆ, ಈ ಕಿವಿಯಲ್ಲಿ ಕೇಳಿದಂಥ ಶಬ್ದ, ಯಾರೋ ಹೇಳಿದಂಥ ಮಾತು, ಸುಳ್ಳಾದ ಮಾತು, ಗಾಳಿ ಮಾತುಗಳನ್ನು ಕೇಳಿ ಚುಚ್ಚು ಮಾತುಗಳಿಂದ ನಾವು ಕೆಲವ್ರನ್ನ ಚುಚ್ಚುತ್ತಾ ಇರ್ತೇವೆ. ಒಬ್ಬೊಬ್ಬರಿಗೆ ದಿನಾ ಚುಚ್ಚು ಮಾತು ಮಾತಾಡೋದು ಅದೇ ಒಂದು ಡ್ಯೂಟಿ ಆಗಿರುತ್ತೆ. ಒಬ್ಬರಿಗೆ ಏನೋ ಅವರಿಗೆ ಒಬ್ಬರನ್ನ ಗಲಾಟೆ ಮತ್ತು ಜಗಳ ಮಾಡದೇ ಹೋದ್ರೂ ಅವರಿಗೆ ಸಮಾಧಾನ ಆಗೋದಿಲ್ಲ. ಮತ್ತು ಜೋರಾದ ಶಬ್ದದಿಂದ ಕಿರುಚುವುದು, ಮನೆಯಲ್ಲಿ ಯಾವಾಗಲೂ ನೋಡಿದ್ರೂ ಸಮಾಧಾನ ಇಲ್ಲ, ಗಲಾಟೆ. ಆ ಒಂದು ವಾತಾವರಣದಿಂದ ಸಂಪೂರ್ಣವಾಗಿ ನೀವು ಬಿಡುಗಡೆ ಆಗಬೇಕಂದ್ರೆ ನಿಮ್ಮ ಕಿವಿಗಳು ಸ್ವಚ್ಛವಾಗಿ ಇಟ್ಟುಕೊಳ್ಳೋದಲ್ಲ, ನಿಮ್ಮ ಒಳ ಕಿವಿಗಳನ್ನು ಕೂಡ ಗ್ರಹಿಕೆಗೆ ಮೀರುವಂಥ ಸಂಗತಿಗಳನ್ನು ನೀವು ಈ ಕಿವಿಗಳು ತೀಟೆ ಕಿವಿಗಳಾಗಿ ಇರದ ಹಾಗೆ ನೀವು ಪ್ರಯತ್ನ ಮಾಡುವುದಾದರೆ ನಿಮ್ಮ ಕುಟುಂಬವು, ನಿಮ್ಮ ಮಕ್ಕಳು, ನಿಮ್ಮ ಗಂಡ, ನಿಮ್ಮ ಹೆಂಡತಿ ಪ್ರತಿಯೊಬ್ಬರು ಕೂಡ ಚೆನ್ನಾಗೇ ಇರ್ತಾರೆ. ಈ ರೀತಿಯ ಒಂದು ಕಿವಿಗಳ ಮೂಲಕ ಆ ಒಂದು ಸಂಶಯದ ವಾರ್ತೆಗಳನ್ನು ತಂದು ಹಚ್ಚುವುದು, ನೀವು ಫಸ್ಟು ನೋಡಿ ಗಮನಿಸಿ, ಅದನ್ನು ಕೆಲವು ತಿಂಗಳುಗಳ ಕಾಲ ನೀವು ವಿವೇಚಿಸಿ, ನಿಮಗೆ ಕೊಟ್ಟಂಥ ಜ್ಞಾನದಲ್ಲಿ ನೀವು ಅದನ್ನು ಯೋಚನೆ ಮಾಡಿ ನೀವು ತಿಳಿದುಕೊಳ್ಳ್ರಿ. ಕಣ್ಣಿಂದ ಒಂದು ವೇಳೆ ನೋಡಿದ್ರೂ ಕ್ಷಮಿಸುವಂಥ ಸ್ವಭಾವ ನಿಮ್ಮ ಒಳಗೆ ಇರಲಿ. ಒಳ್ಳೆತನ ಅನ್ನೋದನ್ನು ನೀವು ಹೆಚ್ಚಿಸ್ಕೊಳ್ಳಿ. ನಿಮ್ಮಲ್ಲಿ ಒಂದು ಯಶಸ್ಸನ್ನು ಕಾಣುವಂಥ ಗುಣಗಳನ್ನು ನೀವು ಅದನ್ನು ನೀವು ಸದೃಢ ಆಗುವ ರೀತಿಯಲ್ಲಿ ನೀವು ನಿಮ್ಮ ಗುಣಗಳನ್ನು ಬೆಳೆಸ್ಕೊಳ್ಳಿ. ಯಾರೋ ಹೇಳಿದ್ರು, ಏನೋ ಹೇಳಿದ್ರಿ, ಏನೋ ಒಬ್ಬರು ಯಾವುದೋ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇರ್ತಾರೆ, ಅವ್ರು ಏನೋ ಒಂದು ಅಡ್ಡಿ ಮಾಡಿ ಆ ಕೆಲಸ ಆಗದ ರೀತಿಯಲ್ಲಿ ಕೂಡ ಆ ಥರ ಮಾಡ್ತಾ ಇರ್ತಾರೆ. ಸೊ ಇದರಿಂದ ಏನೂ ಲಾಭ ಆಗೋದಿಲ್ಲ. ಉತ್ತಮ ಸ್ನೇಹಿತರನ್ನು ನೀವು ಜ್ಞಾನ ಸ್ನೇಹಿತರನ್ನು ನೀವು ಸಹವಾಸ ಮಾಡಿರಿ, ಒಳ್ಳೆಯ ಸಹವಾಸ ಮಾಡಿರಿ, ಒಳ್ಳೆಯ ಗೆಳೆತನ ಮಾಡಿರಿ, ಒಳ್ಳೆಯ ಕಿವಿಗಳುಳ್ಳ ಮನುಷ್ಯರು. ಆ ಮನುಷ್ಯ ಆ ಒಂದು ವ್ಯಕ್ತಿಗಳು ಹೇಗಿರ್ಬೇಕಂದ್ರೆ ನಾಲ್ಕು ಕಡೆ ಪ್ರಖ್ಯಾತಿ ಆಗಿರಬೇಕು, ಒಳ್ಳೆಯವರು ಅಂತ ಹೆಸರು ಹೊಂದಿರಬೇಕು. ಅಂಥವ್ರ ಜೊತೆ ನೀವು ಸಹವಾಸ ಮಾಡಿ. ಹಾಂ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ನೋಡಿದ್ರ ಹೆಂಗೆ ಹೇಳಿದರೆ ಮಾತುಗಳು, ನೋಡಿದ್ರ ಕವಿಗಳು ಎಷ್ಟೋ ಅವರು ಅದರಲ್ಲಿ ಗ ಅರ್ಥಗರ್ಭಿತವಾದಂಥ ಮಾತುಗಳು ಹೇಳಿದ್ದಾರೆ. ಯಾಕೆ ಅವರು ಆ ಥರ ಹೇಳಿದರೆ? ಸದ್ ಸಹವಾಸ ನಾವು ಏನು ಮಾಡಬೇಕಂದ್ರೆ ಒಳ್ಳೆಯವರ ಸಹವಾಸವನ್ನು ಬೆಳೆಸಬೇಕು. ಒಬ್ಬ ಒಂದು ವೇಳೆ ಕುಡುಕ ಇರ್ತಾನೆ, ಅವನ ಜೊತೆಗೆ ದಿನಾ ಹೋಗ್ತಾ ಇದ್ರೆ ಅವನು ಕುಡುಕತನ ಇವನಿಗೆ ಬರುತ್ತೆ, ಇವನು ಒಳ್ಳೆತನ ಅವನಿಗೆ ಹೋಗುತ್ತೆ. ಅರ್ಥ ಆಯ್ತಾ? ಈ ಥರ ನಾವು ಮಾಡಬಾರ್ದು. ಯಾವುದೇ ಒಂದು ಚಾಡಿ ಪುರುಕಿ, ಯಾವುದೊಂದು ಚಾಡಿ ಪುರುಕನ ಮಾತು ನಾವು ಕೇಳ್ತಾ ಇದ್ರೆ ಅವ್ರ ಸ್ವಭಾವ ನಮಗೆ ಬರುತ್ತೆ, ನಮ್ಮ ಸ್ವಭಾವ ಅವ್ರಿಗೆ ಹೋಗುತ್ತೆ. ನಾವು ಆದಷ್ಟು ನಾವೇನು ಮಾಡಬೇಕಂದ್ರೆ ಪಾಸಿಟಿವ್ ಆಗಿ ನಾವು ಥಿಂಕಿಂಗ್ ನಾವು ಮಾಡೋದ್ರಿಂದ ನಮ್ಮ ದೇಹಾತ್ಮ, ನಮ್ಮ ಒಂದು ಹಾರ್ಮೋನ್ಸ್ಗಳಿಗೂ ಕೂಡ ಅದು ಒಳ್ಳೆಯ ಒಂದು ಬೆಳವಣಿಗೆ ಉಂಟು ಮಾಡುತ್ತದೆ. ನಮ್ಮ ಒಂದು ಈ ಶಬ್ದ, ಆ ಒಂದು ಮಾತುಗಳು, ದುರ್ಮಾತುಗಳು, ದುರ್ಭಾಷೆ ಮತ್ತು ಕೆಟ್ಟ ಮಾತುಗಳನ್ನು ಕೂಡ ನಾವು ಕೇಳಿಸ್ಕೊಂಡಾಗ ಏನಾಗುತ್ತೆ, ಮನಸ್ಸಿಗೆ ಕಸಿವಿಸಿ ಅನ್ನೋದು ಉಂಟಾಗುತ್ತೆ. ಕೆಲವರು ಬೇಕು ಅಂತಲೇ ಬೆಳಗ್ಗೆ ಎದ್ದರೆ ಸಾಕು ಮನೆಯಲ್ಲಿ ಗಲಾಟೆ ಮಾಡುವುದು, ಕೆಟ್ಟ ಕೆಟ್ಟ ಮಾತುಗಳನ್ನು ಆಡುವುದು, ಮಕ್ಕಳ ಮುಂದೆ ಕುಟುಂಬದಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಿ ಸುತ್ತಮುತ್ತ ಇರೋರಿಗೂ ಸಹ ಹೊಲಸಾದ ಮಾತುಗಳಿಂದ ಅವರ ಜೀವಿತವನ್ನು ಮತ್ತು ಅವರ ಒಂದು ಎಲ್ಲ ಕೂಡ ಒಂದು ಆ ತಾಳ್ಮೆಯನ್ನು ಕೂಡ ಕಳ್ಕೊಳ್ಳುವಂಥ ಜೀವಿತ, ಅವರಿಗಿರುವಂಥ ವ್ಯಕ್ತಿತ್ವವನ್ನು ಕೂಡ ತೋರಿಸುತ್ತೆ. ನೀವೇನು ಮಾತಾಡ್ತೀರಾ ಆ ಮಾತು ನಿಮ್ಮ ವ್ಯಕ್ತಿತ್ವವನ್ನೇ ತೋರಿಸುತ್ತೆ. ನೀವು ಒಳ್ಳೆಯವರಾಗಿದ್ದೀರಾ ಅಥವಾ ನೀವು ಯಾವ ರೀತಿ ನೀವು ಸಾಧು ಸಾಧುತ್ವ ಗುಣವುಳ್ಳವರಾಗಿದ್ದೀರಾ ಅಥವಾ ನೀವು ಕನಿಕರ ಉಳ್ಳವರಾಗಿದ್ದೀರಾ ಅಂತ ಹೇಳ್ಬಿಟ್ಟು ಏನಾಗುತ್ತೆ ಗೊತ್ತಾ, ನಿಮ್ಮ ಒಂದು ಗುಣಗಳಿಂದ ಅದು ಗೊತ್ತಾಗ್ತದೆ. ಪ್ರಿಯರೇ, ನೀವು ನನ್ನ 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 ಒಂದು ಕೆಲವು ವಿಚಾರಗಳನ್ನು ನಾನು ಕೆಲವು ಕುಟುಂಬಗಳನ್ನ ನೋಡಿದ್ದೆ. ಒಳ್ಳೆ ಕುಟುಂಬಗಳನ್ನ ಕೆಲವರು ಹಾಳು ಮಾಡ್ತಾ ಇರ್ತಾರೆ. ಈ ಚಾಡಿ ಹಚ್ಚೋರಿಂದ ಈ ರೀತಿಯ ಕುಟುಂಬಗಳು, ಸ್ನೇಹಿತರು ಚೆನ್ನಾಗಿರ್ತಾರೆ ಅವರು, ಆ ರೀತಿ ಏ ಅವಳನ್ನ ಹಂಗೆ ಮಾಡು, ಏ ಇವಳನ್ನ ಹಿಂಗೆ ಮಾಡು ಅಂತೇಳ್ಬಿಟ್ಟು ಮನೇಲಿ ಹೋಗಿ ಚಾಡಿ ಹೇಳಿ ಅವನ್ನ ಏನೋ ಒಂದು ಕೆಟ್ಟ ಒಂದು ದಾರಿಗೆ ನಡೆಸ್ಕೊಂಡು ಹೋಗೋದು. ಈ ರೀತಿ ಆಗೋದ್ರಿಂದ ಕೆಲವು ಕುಟುಂಬಗಳೇ ಹಾಳು ಬಿದ್ದಿದೆ. ದಯಮಾಡಿ ನೀವೇನು ಮಾಡ್ರಿ, ಒಳ್ಳೆ ಸ್ನೇಹಿತರನ್ನು, ಒಳ್ಳೆ ಕಿವಿಗಳುಳ್ಳ ಸ್ನೇಹಿತರನ್ನು, ಒಳ್ಳೆ ಮಾತುಗಳನ್ನು ಯಾವಾಗಲೂ ಕೇಳುವಂತರಾಗಿರಿ. ಸಂಗೀತವನ್ನು ಕೇಳ್ರಿ, ಒಳ್ಳೆ ಅಭ್ಯಾಸಗಳನ್ನ ನೀವು ಬೆಳೆಸ್ಕೊಳ್ರಿ. ಒಳ್ಳೆಯ ದೇಹದಲ್ಲಿ ಒಳ್ಳೆ ಹಾರ್ಮೋನ್ಗಳು ಅದು ಕೆಲಸ ಮಾಡುವ ರೀತಿಯಲ್ಲಿ ನಿಮ್ಮನ್ನು ಆ ಚೈತನ್ಯಗೊಳಿಸುವಂಥ ರೀತಿಯಲ್ಲಿ ನಿಮ್ಮನ್ನು ನಿಮ್ಮ ನಿಮ್ಮನ್ನು ಹೆಚ್ಚಿಸ್ಕೊಳ್ಳಿ. ನಿಮ್ಮಲ್ಲಿರುವಂಥ ಆ ಒಳ್ಳೆಯ ಕಿವಿಗಳು, ಒಳಗಿರುವಂಥ ಆ ಕಿವಿಗಳನ್ನು ಮುಚ್ಚಿ ಹಾಕಬೇಡಿ. ಯಾರೋ ಮಾತುಗಳಿಂದ, ದುರ್ಭಾಷೆಗಳಿಂದ, ದುರ್ಶಬ್ದದಿಂದ, ಅದು ಎಲ್ಲನೂ ದುಷ್ಟ ಭಾಷೆಗಳಿಂದ ಅದೆಲ್ಲವನ್ನು ತೆಗೆದುಹಾಕಿ ನೀವೇನು ಮಾಡಬೇಕಂತಂದರೆ, ನಿಮ್ಮ ಒಂದು ಒಳಗಿರುವಂಥ ಆ ಕಿವಿಗಳನ್ನು ತೆರೆದು ನೀವು ವಿವೇಚಿಸಿ ಜ್ಞಾನವಂತರಾಗಿ ಸ್ವಲ್ಪ ಯೋಚಿಸಿ ನೋಡ್ರಿ. ನಿಮ್ಮ ಮಕ್ಕಳ ಮೇಲೆ ಯಾರಾದರೂ ಒಂದು ವೇಳೆ ಕೆಟ್ಟ ಕೆಟ್ಟದಾದ ಸಂಶಯ ಮಾತುಗಳನ್ನು ಹೇಳಿದಾಗ ನೀವು ಕಂಗಾರಾಗ್ಬಿಡ್ರಿ. ನಿಮ್ಮ ಮಕ್ಕಳ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಗಂಡನ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಹೆಂಡತಿ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿಮ್ಮ ಅಕ್ಕ ತಂಗಿಯರ ಮೇಲೆ ನಿಮ್ಮ ನಂಬಿಕೆ ಇರಲಿ. ನಂಬಿಕೆ ಇಲ್ಲದೆ ಹೋದರೆ, ಈ ಕೆಟ್ಟ ಕಿವಿಗಳಿದ್ರೆ, ಸಂಶಯದ ಕಿವಿಗಳಿದ್ರೆ ಯಾವ ಜೀವನದಲ್ಲಿ ಉದ್ಧಾರ ಆಗಿದ್ದರ ಚರಿತ್ರೆಯಲ್ಲೇ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಈ ಒಂದು ಅನುಮಾನದಿಂದ, ಈ ಅನುಮಾನದ ಕೆಟ್ಟ ಕಿವಿಗಳು ಇರುವುದರಿಂದ ಏನಾಗ್ತದಂದರೆ, ಗಂಡ ಹೆಂಡರ ಮಧ್ಯದಲ್ಲಿ ಕೂಡ ಎಷ್ಟೋ ವರ್ಷಗಳಿಂದ ಬೇರ್ಪಡುವಂಥ ಸಂಗತಿಗಳು ನಮ್ಮ ಸಮಾಜದಲ್ಲಿ ಅನೇಕರಿದ್ದಾರೆ. ಒಂದು ಕಾಲುವೆದಕ್ಕೂ ಗಲಾಟ, ಕಸ ಚೆಲ್ಲೋದಕ್ಕೂ ಗಲಾಟ, ಒಂದು ಏನಾದರೂ ಪಕ್ಕದ ಮನೆಯಲ್ಲಿ ಯಾರ ಹತ್ರ ಮಾತಾಡಿದ್ರೂ ಗಲಾಟೆ, ಒಂದು ವೇಳೆ ನೋಡಿದ್ರೂ ಗಲಾಟೆ, ಅವ್ರೇನೋ ಒಂದು ಮಾತಾಡೋದು ನಗಾಡಿದ್ದು ಏನಾದ್ರು ಕೇಳಿದ್ರೆ ಓ ಏನೋ ಅಂತೇಳ್ಬಿಟ್ಟು ಕೆಟ್ಟದಾದಂಥ ಸಂಬಂಧಗಳನ್ನು ಬೆಳೆಸುವುದು ಬೇಡ. ಈ ನೋಡುವಂಥ ಈ ಕಣ್ಣುಗಳಿಂದ ನೀವೇನು ನೋಡ್ತೀರಾ ಅದೆಲ್ಲ ಯಾವುದೂ ನಿಜವಾಗಿರಲ್ಲ. ಕೆಲವು ಸರಿ ನೀವು ಏನು ಕಣ್ಣುಗಳಿಂದ ನೀವು ಇದು ನೋಡಿರ್ತೀರಾ ಅದು ಯಾವತ್ತೂ ಸುಳ್ಳಾಗಿರಲ್ಲ. ನೀವು ಅಂತರ್ಗತವಾಗಿ ನೀವು ಯೋಚನೆ ಮಾಡಿ ಗ್ರಹಿಸಿದಾಗ ಮಾತ್ರ ಸತ್ಯಾಂಶ ನಿಮಗೆ ಬರ್ತದೆ. ಈ ಒಂದು ನನ್ನ ಒಂದು ಮಾತುಗಳಿಂದ ನೀವೇನಾದರೂ ನಿಮಗೆ ಒಂದು ವೇಳೆ ಉಪಯೋಗ ಆಯಿತು ಅಂತಂದರೆ ಖಂಡಿತ ನೀವು ನನಗೆ ಮೆಸೇಜ್ ಮಾಡ್ಬೋದು. ನನ್ನ ಒಂದು ಚಾನಲ್ ಇದೆ, ನಿರ್ಮಲಾ ಚಾರಿಟಬಲ್ ಟ್ರಸ್ಟ್ ಅಂತ ಹೇಳ್ಬಿಟ್ಟು. ನಾನು ನನ್ನ ಕೈಲಾದಂಥ ಸಹಾಯ ನನ್ನ ಬಡ ಮಕ್ಕಳಿಗೆ ನಾನು ಮಾಡ್ತಾಯಿದ್ದೀನಿ. ನಾನು ಯಾವುದೇ ಒಂದು ಹಾಸ್ಟೆಲ್ ಇಟ್ಕೊಂಡಿಲ್ಲ, ಯಾವುದೇ ಒಂದು ಕೇಳುವಂಥ ಜನರಿಗೆ ನಾನು ಏನಂತ ಹೇಳ್ತೀನಿ ಅಂತಂದರೆ, ಒಂದು ವಿಲೇಜ್ಗಳನ್ನ ಇಟ್ಕೊಂಡಿದ್ದೀನಿ. ಒಂದು ಎರಡು ಮೂರು ವಿಲೇಜ್ಗಳಿಗೆ ನಾನು ಭೇಟಿ ಮಾಡ್ತಾ ಇರ್ತೀನಿ. ನನ್ನ ಕೈಲಾದಷ್ಟು ಸಹಾಯ ನಾನು ಮಾಡ್ತೀನಿ. ಯಾಕಂದರೆ ಒಳ್ಳೆತನ ಅನ್ನೋದು ಬೆಳೆಸ್ಕೋಬೇಕು, ಇತರರಿಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಬೇಕು ಅಂತ ನನ್ನ ಒಂದು ವಿಚಾರ. ನಾನು ಫಸ್ಟು ಒಳ್ಳೆಯದಾಗಿ ನಾನು ಮಾಡಬೇಕು, ಆಮೇಲೆ ಇತರರು ಕೂಡ ಪ್ರೇರೇಪಣೆ ಆಗಬೇಕು, ನಮ್ಮಿಂದ ಒಂದು ಕೆಲವು ಜನಗಳಿಗೆ ಒಳ್ಳೆಯದಾಗಬೇಕು ಅಂತ ನನ್ನ ವಿಚಾರ. ನಾನು ಒಳ್ಳೆಯ ಸಂಗತಿಗಳು, ಒಳ್ಳೆಯ ಸುದ್ದಿಗಳನ್ನು ಕೇಳಿ ದೇವರೇ ಪರಮಾತ್ಮನೇ ಭಗವಂತನೆಂಬುದಾಗಿ ಬೆಳಗ್ಗೆ ಎದ್ದ ಕೂಡಲೇ, ದೇವ ಈ ದಿನವನ್ನು ನೀನು ನೀನು ಅನುಗ್ರಹಿಸಿದ್ಯಪ್ಪ, ಒಂದು ದಿನ ನೋಡಲಿಕ್ಕೆ ನೀನು ನಮಗೆ ಅವಕಾಶ ಕೊಟ್ಟಿದೆಯಾ ಅಂತ ನಾವು ಭಗವಂತನನ್ನು ನಾವು ಪ್ರಾರ್ಥನೆ ಮಾಡೋಣ, ಭಗವಂತನನ್ನು ನಾವು ಪರಾಮರ್ಶಿಸು, ಭಗವಂತನಿಗೆ ನಾವು ನಾವು ಏನು ಹೇಳೋಣ, thanks ಹೇಳೋಣ. ನೀವು ಪರಮಾತ್ಮನನ್ನು ನೆನೆಸಿ ಆ ದಿನವನ್ನು ಸಂತೋಷವಾಗಿ ನೀವು ಆರಂಭ ಮಾಡಿ. ನಿಮ್ಮ ಕೈಲಾದಷ್ಟು ಒಂದು ನೀರು ಸಹಾಯನೋ, ಒಂದು ಟ್ರೈನಲ್ಲಿ ಯಾವುದೊಂದು ಒಂದು ಸಹಾಯ, ಏನೇ ಒಂದು ಅಕ್ಕಪಕ್ಕದವರು ಏನೇ ಒಂದು ಕೇಳಿದ್ರು ಪಕ್ಕದ ಮನೆಯಲ್ಲಿರುವಂಥ ಅವ್ರಿಗೂ ಆಜು ಬಾಜುವರ್ಗೂ ಕೂಡ ನಿಮ್ಮ ಕೈಲಾದಂಥ ಸಹಾಯವನ್ನು ನೀವು ಮಾಡಿ ನಿಮ್ಮ ಒಳ್ಳೆತನವನ್ನು ನೀವು ಬೆ ಬೆಳೆಸಿಕೊಳ್ಳಿ. ನಿಮ್ಮ ಕೆಟ್ಟತನವನ್ನು ಅದು ಮುಚ್ಚಿ ಹಾಕ್ರಿ, ಗುಂಡಿಯಲ್ಲಿ ಮುಚ್ಚಿ ಹಾಕ್ರಿ. ಬೆಕ್ಕು ಏನು ಮಾಡುತ್ತೆ, ಅದು ವಿಸರ್ಜನೆ ಮಾಡಿ ಆದ ನಂತರ ಅದು ಮಣ್ಣಾಕಿ ಮುಚ್ಚಿಬಿಡುತ್ತೆ. ನಾವು ಅದಕ್ಕಿಂತ ಕಡೆಯಾಗಿ ಬೇಡ. ನಮ್ಮ ಕೆಟ್ಟ ಹವ್ಯಾಸಗಳನ್ನು, ಕೆಟ್ಟ ಗುಣಗಳನ್ನು ನಾವು ಮುಚ್ಚಿಬಿಡೋಣ. ಒಂದೊಂದಾಗಿ ಒಂದೊಂದಾಗಿ ಆ ಗುಣಗಳನ್ನು ನಾವು ಯಾವಾಗಾದರೆ ನಾವು ಮುಚ್ಚಿ ಹಾಕುತ್ತೇವೋ ಆಗ ನಮ್ಮ ಜೀವಿತವು ಅಭಿವೃದ್ಧಿಗೆ ಕಾರಣ ಆಗುತ್ತೆ. ನಮ್ಮ ಮನಸ್ಸು ಪ್ರಶಾಂತವಾಗಿರುತ್ತದೆ, ನಮ್ಮ ಮನಸ್ಸು ಉಲ್ಲಾಸವಾಗಿರಲಿಕ್ಕೆ. ಈ ಒಂದು ಕೆಟ್ಟದಾದಂಥ ಈ ಕಿವಿಗಳು ಕೇಳಿ ಒಳಗಡೆ ಹೋಗಿ ಎಲ್ಲ ತಲೆಯೆಲ್ಲ ಫುಲ್ಲು ಇದಾಗ್ಬಿಟ್ಟು ಈಗ ಇಲ್ಲೆಲ್ಲ ತಲೆ ಎಲ್ಲ ಕೂಡ ಕೆಲವು ಗಡ್ಡೆಗಳಾಗ್ತವೆ. ಅತಿಯಾದಂಥ ಯೋಚನೆ ಮಾಡಿ ಕೆಲವು ಗಡ್ಡೆಗಳಾಗೋದು, ಟೆನ್ಷನ್ ಮಾಡ್ಕೊಳ್ಳೋದು, ಇಲ್ಲ ಸಲ್ಲದಕ್ಕೆ ಸುಮ್ಮ ಸುಮ್ಮನೆ ಟೆನ್ಷನ್ ಮಾಡೋದು. ಆ ರೀತಿಯಾಗಿ ನೀವು ಚಿಂತೆ ಮಾಡದೇ ಇದ್ದಂಗೆ ನಿಮ್ಮ ಕಿವಿಗಳನ್ನು ನೀವು ಸದೃಢವಾಗಿ ಇಟ್ಕೊಂಡು, ಸ್ವಚ್ಛವಾಗಿ ಇಟ್ಕೊಂಡು, ನಿಮ್ಮ ಕಿವಿಗಳು ಒಳ್ಳೆಯದನ್ನು ಕೇಳುವಂಥ ಕಿವಿಗಳಾಗಿರಲಿ ಅಂತ ಹಾರೈಸ್ತಾ ನನ್ನ ಒಂದು ಚಾರಿಟೇಬಲ್ನ ನೀವು ಒಂದು ವೇಳೆ ಲೈಕ್ ಮಾಡದೇ ಇದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಒಂದು ಶೇರ್ಗಳನ್ನು ಮಾಡಿ ಮತ್ತು ನಿಮ್ಮ ಸಬ್ಸ್ಕ್ರೈಬ್ಗಳು ನಮ್ಮ ಚಾನಲ್ಗಳಿಗೆ ನೀವು ಮಾಡಿ ದಯವಿಟ್ಟು. ನಮಸ್ಕಾರ ವೀಕ್ಷಕರೇ.